ಸಾಂವಿಧಾನಿಕ ಹಕ್ಕುಗಳನ್ನು ಕಸಿದುಕೊಳ್ಳುವ ಹುನ್ನಾರ ನಡೆಸಿದ್ದಾರೆ. ಕೆಎಂಯು ರಾಜ್ಯಾಧ್ಯಕ್ಷರಾದ ಜಬ್ಬಾರ್ ಕಲಬುರ್ಗಿ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಹೊರ ವಲಯದಲ್ಲಿರುವ ಪ್ರಗತಿ ಸಭಾಭವನದಲ್ಲಿ ರವಿವಾರ ಕರ್ನಾಟಕ ಮುಸ್ಲಿಂ ಯೂನಿಟಿ ಸಂಘಟನೆಯ ರಾಮದುರ್ಗ ತಾಲೂಕಾ ಘಟಕ ಉದ್ಘಾಟನೆ ಮತ್ತು ಪದಾಧಿಕಾರಿಗಳ ಆಯ್ಕೆ ಸಮಾರಂಭವು ಸಂಘಟನೆ ತಾಲೂಕಾಧ್ಯಕ್ಷ ಮೊಹಮ್ಮದ್ ಶಫಿ ಬೆಣ್ಣಿ ಅವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಜರುಗಿತು. ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಜಬ್ಬಾರ್ ಕಲಬುರ್ಗಿ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕೆಎಂಯು ತಾಲೂಕಾ ಅಧ್ಯಕ್ಷ ಮೊಹಮ್ಮದ್ ಶಫಿ ಬೆಣ್ಣಿ ಮಾತನಾಡಿ, ಇವತ್ತು ಹಿಂದುಳಿದ ವರ್ಗ ಎಂದು ಗುರುತಿಸಲ್ಪಡುವ ನಮ್ಮ ಮುಸ್ಲಿಂ ಸಮುದಾಯವು ಎಲ್ಲ ರಂಗಗಳಲ್ಲೂ ಅಭಿವೃದ್ಧಿ ಇಲ್ಲದೆ ಹಿಂದುಳಿದಿದೆ. ಸರ್ಕಾರಗಳಿಂದಲೂ ಈ ಸಮುದಾಯಕ್ಕೆ ಅನ್ಯಾಯವಾಗುತ್ತಿದೆ. ಆದ್ದರಿಂದ ಇದೆಲ್ಲದರ ವಿರುದ್ಧ ಹೋರಾಟ ಮಾಡಿ ಅಲ್ಪಸಂಖ್ಯಾತರ ಸಮುದಾಯವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಎಂಯು ಸಂಘಟನೆ ಸದಾ ಕೆಲಸ ಮಾಡಲಿದೆ ಎಂದು ತಿಳಿಸಿದರು. ನಂತರ ಕೆಎಂಯು ಸಂಘಟನೆ ರಾಜ್ಯಾಧ್ಯಕ್ಷರಾದ ಜಬ್ಬಾರ್ ಕಲಬುರ್ಗಿ ಅವರು ಮಾತನಾಡಿ, ನಮ್ಮ ಕೆಎಂಯು ಸಂಘಟನೆಯು ರಾಜಕೀಯೇತರ ಪಕ್ಷಾತೀತ ಸಂಘಟನೆಯಾಗಿದೆ. ಇವತ್ತು ನಮ್ಮ ಅಲ್ಪಸಂಖ್ಯಾತರ ಸಮುದಾಯವು ಶಾಶ್ವತ ಹಿಂದುಳಿದ ಸಮುದಾಯವೆಂದು ರಾಜ್ಯ ಹಿಂದುಳಿದ ಆಯೋಗವು ಗುರುತಿಸಿದೆ. ಆದರೂ ಕೂಡ ಹಿಂದಿನ ಬಿಜೆಪಿ ಸರ್ಕಾರ 2B ಮೀಸಲಾತಿಯನ್ನು ರದ್ದು ಮಾಡಿದೆ. ಅದರ ಜೊತೆಗೆ ರಾಜಕೀಯ ಪಕ್ಷಗಳು ನಮ್ಮ ಸಮುದಾಯವನ್ನು ಕೇವಲ ಓಟಿಗಾಗಿ ಬಳಸಿಕೊಳ್ಳುತ್ತಿವೆ. ಅಧಿಕಾರಕ್ಕೆ ಬಂದ ನಂತರ ನಮ್ಮ ಅಲ್ಪಸಂಖ್ಯಾತರ ಸಮುದಾಯವನ್ನು ಕಡೆಗಣಿಸುವ ಕೆಲಸವಾಗುತ್ತಿದೆ. ಅದಕ್ಕಾಗಿ ಈ ರೀತಿ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೆ ಅನ್ಯಾಯವಾದ ಸಂದರ್ಭದಲ್ಲಿ ಮತ್ತು ಸಾಂವಿಧಾನಿಕ ಹಕ್ಕುಗಳನ್ನು ಕಸಿದುಕೊಳ್ಳುವ ಹುನ್ನಾರ ನಡೆಸಿದರೆ ಅಂತಹ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಮುಸ್ಲಿಂ ಯೂನಿಟಿಯು ಸಮುದಾಯದ ಪರ ಹೋರಾಟ ನಡೆಸಿ ಎಲ್ಲ ರೀತಿಯಲ್ಲಿ ಅಲ್ಪಸಂಖ್ಯಾತರ ಸಮುದಾಯದ ರಕ್ಷಣೆಗೆ ಶ್ರಮಿಸುವುದೇ ನಮ್ಮ ಸಂಘಟನೆಯ ಉದ್ದೇಶ ಎಂದು ತಿಳಿಸಿದರು. ಮುಫ್ತಿ ಅಬ್ದುಲ್ ಖಾದಿಯವರ ಸರ್ಕಾಜಿ ಮತ್ತು ಮುಫ್ತಿ ಜಹೂರ್ ಹಾಜಿ, ಮುಫ್ತಿ ನೂರ್ ಅಹ್ಮದ್ ಮಾತನಾಡಿದರು. ಅಂಜುಮನ್ ಕಮಿಟಿ ಅಧ್ಯಕ್ಷ ಶಬ್ಬೀರ್ ಅಹಮದ್ ಕಾಜಿ, ಮಹಿಳಾ ಅಧ್ಯಕ್ಷ ಆಫ್ರೀನ್ ಹುದ್ದಾರ್ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಎಂಯು ರಾಜ್ಯಾಧ್ಯಕ್ಷ ಅಬ್ದುಲ್ ಜಬ್ಬಾರ್ ಕಲಬುರ್ಗಿ, ಬಾಗಲಕೋಟೆ ವಕ್ಫ್ ಸಲಹಾ ಸಮಿತಿ ಜಿಲ್ಲಾಧ್ಯಕ್ಷ ಮೆಹಬೂಬ್ ಸರ್ಕಾವಸಿ, ಕೆಎಂಯು ರಾಜ್ಯ ಕಾರ್ಯಕಾರಿಣಿ ಸದಸ್ಯ ರೆಹಮತ್ ಪಾಷಾ, ಬೆಳಗಾವಿ ಜಿಲ್ಲಾಧ್ಯಕ್ಷ ತೌಫಿಕ್ ಮೋಮಿನ್, ರಾಮದುರ್ಗ ಅಂಜುಮನ್ ಕಮಿಟಿ ಅಧ್ಯಕ್ಷ ಶಬ್ಬೀರ್ ಅಹಮದ್ ಕಾಜಿ, ಅಂಜುಮನ್ ಹೈಸ್ಕೂಲ್ ಅಧ್ಯಕ್ಷ ಮೆಹತಾಬ್ ಅಲಿ ಶಿರ್ಗಾಪುರ್, ಮಹಿಳಾ ಅಧ್ಯಕ್ಷೆ ಆಫ್ರಿನ್ ತಾಜುದ್ದೀನ್ ಹುದ್ದಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.
ಕರ್ನಾಟಕ ಮುಸ್ಲಿಂ ಯೂನಿಟಿ ಈ ರಾಜ್ಯದಲ್ಲಿ ಕಳೆದ 3 ವರ್ಷಗಳಿಂದ ಅಸ್ತಿತ್ವಕ್ಕೆ ಬಂದು ಈ ರಾಜ್ಯದಲ್ಲಿ ಮುಸಲ್ಮಾನರ ಸಂವಿಧಾನಿಕ ಹಕ್ಕುಗಳು ಹೊಡೆದು ಹಾಕಿದಾಗ ಅದರ ಪರ ಹೋರಾಟಕ್ಕೆ ನಿಲ್ಲುವಂಥ ಒಂದು ಸಂಘಟನೆಯಾಗಿ ಅಸ್ತಿತ್ವದಲ್ಲಿ ಇದ್ದು ಕೆಲಸ ಮಾಡ್ತಾ ಇದೆ. ನಮ್ಮ ಉದ್ದೇಶ ಇಷ್ಟೇ, ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಮರಿಗೆ ಏನು ಸರ್ಕಾರಗಳಿಂದ ಅನ್ಯಾಯವಾದಂಥ ಸಂದರ್ಭದಲ್ಲಿ, ಸಂವಿಧಾನಿಕವಾಗಿ ನಮ್ಮ ಹಕ್ಕುಗಳನ್ನು ಪಡೆದಂಥ ಸಂದರ್ಭದಲ್ಲಿ ನಾವು ಹೋರಾಟವನ್ನು ಮಾಡುತ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿ ನಮಗೆ 2B ಮೀಸಲಾತಿಯ ಒಂದು ವಿಷಯ ತೆಗೆದು ಹಾಕಿದಾಗ ಬಹಳ ದೊಡ್ಡವಾಗಿರ್ತಕ್ಕಂಥ ಒಂದು ಅನ್ಯಾಯ ಆಗಿದೆ. ಆ ವಿಷಯ ಕುರಿತು ನಾವು ಸರ್ಕಾರದ ಜೊತೆ ಸಂಪರ್ಕದಲ್ಲಿ ಇದ್ಕೊಂಡು ಮತ್ತೆ 2B ಮೀಸಲಾತಿ ಮುಸ್ಲಿಮರಿಗೆ ದಕ್ಕಬೇಕು ಅನ್ನುವಂಥ ವಿಷಯವನ್ನು ಮುಂದಿಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ರಾಜಕೀಯ ಉದ್ದೇಶ ಅಂತಿಲ್ಲ, ಬಟ್ ರಾಜಕೀಯವಾಗಿ ನಮ್ಮ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದೀವಿ. ನಮಗಾಗಿ ಯಾರು ಕೆಲಸ ಮಾಡ್ತಾರೆ, ನಮ್ಮ ಪರವಾಗಿ ಏನು ನಿಲ್ಲುವಂಥವ್ರು ಯಾರು? ಇವತ್ತು ಪ್ರಾದೇಶಿಕ ಪಕ್ಷಗಳ ಅಸ್ತಿತ್ವ ಇಲ್ಲದೆ ಇರುವಾಗ ಕಾಂಗ್ರೆಸ್ಸಿನ ನೆಚ್ಚಿಕೊಂಡಿರ್ತಕ್ಕಂಥ ಮುಸಲ್ಮಾನರಿಗೆ ಕಾಂಗ್ರೆಸ್ನಿಂದಲೇ ಅನ್ಯಾಯವಾದಾಗ ನಾವು ಎಂಥ ಒಂದು ತೀರ್ಮಾನಗಳನ್ನು ತಗೋಬೇಕು ಅನ್ನುವಂಥದ್ದರ ಕುರಿತು ಭವಿಷ್ಯದ ದಿನದಲ್ಲಿ ನಾವು ಜಾಗೃತಿ ಮೂಡಿಸುವಂಥ ಕೆಲಸ ಖಂಡಿತವಾಗಿಯೂ ಮಾಡ್ತೀವಿ. ನಮ್ಮ ಸಂಘಟನೆ ಒಂದು ಯಾವುದೇ ಪಕ್ಷದ ಪರವಾಗಿ ಕೆಲಸ ಮಾಡುವಂಥ ಸಂಘಟನೆ ಇದಲ್ಲ. ಇದು ಸಾಮಾಜಿಕವಾಗಿ ಜನರನ್ನ ಒಗ್ಗೂಡಿಸುವಂಥ ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಎಲ್ಲ ಸಮಾಜದ ಮುಖಂಡರನ್ನ ಮತ್ತು ಎಲ್ಲ ಪಕ್ಷಗಳಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತರನ್ನ ಮತ್ತು ಎಲ್ಲ ಪಂಗಡಗಳ ಉಲೇಮಗಳನ್ನ ಒಂದೇ ವೇದಿಕೆಗೆ ತಂದು ಜನರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಕೆಲಸಕ್ಕೆ ಕೇವಲ ಸೀಮಿತವಾಗಿರ್ತಕ್ಕಂಥ ಸಂಘಟನೆ ಇದಾಗಿದೆ. ಕೊರತೆಗಳು ಬಹಳಷ್ಟಿವೆ. ಅದನ್ನು ಪಡ್ಕೋಬೇಕಂತಂದ್ರೆ ನಾವು ರಸ್ತೆಗೆ ಇಳಿಯದೆ ನಮ್ಮ ಏನು ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಅದಕ್ಕಾಗಿ ನಮ್ಮ ಜನರಿಗೆ ಇವತ್ತು ಜಾಗೃತಿ ಅವಶ್ಯಕತೆ ಅದ. ಯಾಕಂದ್ರೆ ದುಡಿಯುವಂಥ ಸಮುದಾಯ ಇದು. ಕಾಯಕವೇ ಕೈಲಾಸ. ಬೆಳಿಗ್ಗೆ ಎದ್ದು ದುಡಿಯಾಕ ಹೋದ್ರೆ ಸಂಜೆಗೆ ಮತ್ತೆ ಬಂದು ತಮ್ಮ ಕೆಲಸ ಮಾಡ್ಕೊಂಡು ಮಲ್ಕೋತಾರ. ಇವರಿಗೆ ಜಾಗೃತಿ ಕೊಡುವಂಥ ಕೆಲಸ ನಾವು ಇವತ್ತು ಮಾಡ್ತಾ ಇದ್ದೀವಿ. ನಾವು ಶಿಕ್ಷಣದಿಂದಲೇ ಹಿಂದುಳಿದಿದ್ದೇವೆ, ಇವತ್ತು ಆರ್ಥಿಕವಾಗಿ ಹಿಂದುಳಿದಿದ್ದೇವೆ, ಸಾಮಾಜಿಕವಾಗಿ ಹಿಂದುಳಿದಿದ್ದೇವೆ. ಹೀಗಾಗಿ ನಮಗೆ ಹಿಂದುಳಿದ ಸಮುದಾಯ ಅಂಥೇಳಿ ಈ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಗುರುತಿಸಿಕೊಂಡಿದ್ರೂ ಕೂಡ ನಮ್ಮ 2B ಮೀಸಲಾತಿಯನ್ನ BJP ಸರ್ಕಾರ ತೆಗೆದುಹಾಕಿದೆ. ಅದನ್ನು ಪುನಃ ಪಡೆಯೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ. ಹತ್ತಿಕ್ಕುವಂಥ ಕೆಲಸ ಯಾವ ರಾಜಕೀಯ ಪಕ್ಷಗಳು ಬಂದರೆ ಮಾಡ್ತಾನೆ ಇರ್ತವೆ, ಅದಕ್ಕೇನು ಪ್ರಶ್ನೆನೇ ಇಲ್ಲ. ಭಾಳಷ್ಟು ನಮ್ಮ ಸಮುದಾಯದ ನಾಯಕರು ಇವತ್ತು ಅವರ ಇದನ್ನು ಪೇಜ್ ಹೊಳ್ಳಿ ಹಾಕ್ಬಿಟ್ಟಾರ. ಇವತ್ತು CM Ibrahim ಆಗಿರ್ಬೋದು, ರೋಷನ್ ಬೇಗ್ ಆಗಿರ್ಬೋದು, ಭಾಳಷ್ಟು ನಮ್ಮ ಸಮುದಾಯದ ನಾಯಕರು ಇವತ್ತು ಪರದೆಯ ಹಿಂದೆ ಹೋಗ್ಬಿಟ್ಟಾರ. ಆ ಸಮಸ್ಯೆ ರಾಜಕೀಯವಾಗಿ ತುಳಿಯುವಂಥ ಕೆಲಸ ಪ್ರತಿಯೊಂದು ಸರ್ಕಾರಗಳು ಬಂದಾಗ ಪ್ರತಿಯೊಂದು ರಾಜಕೀಯ ಪಕ್ಷಗಳು ನಮ್ಮಿಂದ ಮತ ತಗೋತಾವು, ಅಧಿಕಾರಕ್ಕೆ ಬರ್ತಾರ. ನಮಗೆ ಅಧಿಕಾರ ಕೊಡ್ಬೇಕನ್ನುವಂಥ ಸಂದರ್ಭ ಅಂತಂದ್ರೆ ವಿಚಾರ ಮಾಡಕ್ ನಿಲ್ತಾವ. ಸರ್ಕಾರ ನಮ್ಮಿಂದ ನಮ್ಮ ಮತಗಳನ್ನ ಪಡ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿರ್ತಾವು ಅಂತಂದಾಗ ನಮ್ಮ ಅನುಕೂಲತೆಗೆ ಯೋಜನೆಗಳನ್ನ ರೂಪಿಸೋದಾಗ್ಲಿ, ನಮ್ಮ ಸಮಾಜದ ಎರಡನೇ ದರ್ಜೆಯ ನಾಯಕರನ್ನ ಮೇಲೆತ್ತುವಂಥ ಕೆಲಸ ಆಗಲಿ, ಗುರುತಿಸುವಂಥ ಕೆಲಸ ಆಗಲಿ ಮಾಡಬೇಕು. ಎಲ್ಲೆಲ್ಲಿ ಅವರಿಗೆ ಆಯಕಟ್ಟಿನ ಸ್ಥಾನಗಳನ್ನು ಕೊಡಲಿಕ್ಕೆ ಅವಕಾಶಗಳದಾವು, ಸಮುದಾಯದ ಜನರಿಗೆ ಪ್ರತಿ ತಾಲೂಕಿನಿಂದಲೂ ಗುರುತಿಸಿಕೊಡುವಂಥ ಕೆಲಸ ಇವತ್ತು ಸರ್ಕಾರ ಮಾಡಬೇಕು ಅನ್ನುವಂಥ ಮನವಿ ಇವತ್ತು ಕರ್ನಾಟಕ ಮುಸ್ಲಿಂ ಯೂನಿಟಿ ಮೊದಲಿಂದನೂ ಮಾಡ್ಕೊತಾನೆ ಬಂದದ. ಇವತ್ತೂ ಕೂಡ ನಾವು ಅದನ್ನು ಪ್ರತಿಪಾದಿಸ್ತೇವೆ, ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತೇವೆ.